ಸಿಂಧನೂರು ತಾಲೂಕಿನ ನದಿ ಪಾತ್ರದ ಜನರು ಕೂಡಲೇ ತಮ್ಮ ತಮ್ಮ ಜಾನುವಾರುಗಳನ್ನು ಸುರಕ್ಷಿತವಾಗಿಟ್ಟುಕೊಳ್ಳಲು ಮತ್ತು ತಾವು ಕೂಡ ಹೊಳೆಯ ಹತ್ತಿರ ಹೋಗಬಾರದೆಂದು ಮನವಿಯನ್ನು ಮಾಡಿಕೊಂಡ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಜುಲೈ 25ರಂದು ಮಧ್ಯಾಹ್ನ 1 ಗಂಟೆಗೆ ಮಾತನಾಡಿದ ಅವರು, ತುಂಗಭದ್ರಾ ಜಲಾಶಯ ಭರ್ತಿಯಾಗಿದ್ದ ಹಿನ್ನೆಲೆಯಿಂದ ಈಗಾಗಲೇ 30,000 ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಡಲಾಗಿದೆ. ಹಾಗಾಗಿ ನದಿ ಪಾತ್ರದಲ್ಲಿರುವ ಎಲ್ಲ ಹಳ್ಳಿಗಳ ಜನರು ಕೂಡಲೇ ಸುರಕ್ಷಿತ ಸ್ಥಳಗಳಲ್ಲಿ ಇರಲು ಮನವಿಯನ್ನು ಮಾಡಿದ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ.
ಎಲ್ರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರುವಂತೆ ತುಂಗಾ ಮತ್ತು ಭದ್ರಾ ನದಿಯ ಅಚ್ಚುಕಟ್ಟು ಪ್ರದೇಶಗಳಲ್ಲಿ ವಿಪರೀತ ಮಳೆ ಆಗುತ್ತಿರುವುದರಿಂದ ತುಂಗಭದ್ರಾ ಡ್ಯಾಮ್ 102 TMC, ಸುಮಾರು 102 TMC ಈಗ ತುಂಬಿರೋದ್ರಿಂದ ಹೆಚ್ಚಿನ ನೀರನ್ನು ಹೊರಹರಿವು ಮೂಲಕ ನದಿಗಳಿಗೆ ಹರಿಸ್ತಕ್ಕಂಥ ಯೋಜನೆ TB dam board ಮುಂದೆ ಇದೆ. ಆದ್ದರಿಂದ ಈಗಾಗಲೇ ಸುಮಾರು 30ರಿಂದ 50 ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿ ಮುಖಾಂತರ ನೀರನ್ನು ಹರಿಬಿಡಲಾಗ್ತಾ ಇದೆ. ಆದ್ದರಿಂದ ಸಿಂಧನೂರು ತಾಲೂಕಿನ ಸಮಸ್ತ ಜನತೆಯಲ್ಲಿ ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನದಿ ಪಾತ್ರದ ಗ್ರಾಮಗಳಾದಂತಹ ಸಿಂಗಾಪುರ ಆಗಿರ್ಬೋದು, ಮುಕ್ಕುಂದ ಆಗಿರ್ಬೋದು, ಮುಂದೆ ಬಂದಂಥ ಹೆಡಿಗೆನಾಳ, ಆಯನೂರು, ಪುಲ್ಮೇಶ್ವರ ಜನ್ನಿ, ಚಿತ್ರಾಲಿ, ಚಿಂತಮಾನ್ದೊಡ್ಡಿ, ಒಳಬಳ್ಳಾರಿ ಎಲ್ಲ ಸಮಸ್ತ ಗ್ರಾಮಸ್ಥರು 13 ಗ್ರಾಮಗಳು ನೀರಿನ ಫ್ಲಡ್ಡಿಂದ ಅಫೆಕ್ಟ್ ಆಗುವಂಥ ಸಾಧ್ಯತೆ ಇರೋದರಿಂದ ಎಲ್ಲ ಗ್ರಾಮಸ್ಥರಲ್ಲೂ ಒಂದು ವಿನಂತಿ, ನಿಮ್ಮ ಜಾನುವಾರುಗಳನ್ನು ಸುರಕ್ಷಿತ ಪ್ರದೇಶಗಳಿಗೆ ಶಿಫ್ಟ್ ಮಾಡಿ ಮತ್ತು ನದಿ ಪಾತ್ರಕ್ಕೆ ಸಮೀಪ ಇರುವಂತಹ ಮನೆಗಳನ್ನು ಸಹ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡುವಂಥ ಕೆಲಸ ಮಾಡಬೇಕು. ಸದ್ಯಕ್ಕೆ ಯಾವುದೇ ರೀತಿ ಭಯಪಡುವಂತಹ ಆತಂಕದ ವಾತಾವರಣ ಇಲ್ಲ. 2 ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನು ಹರಿಬಿಟ್ಟದ್ದೇ ಆದಲ್ಲಿ ಅನೇಕ ಗ್ರಾಮಗಳು ಜಲಾವೃತಗೊಳ್ಳುವಂತಹ ಸಾಧ್ಯತೆ ಇದೆ. ಈಗಾಗಲೇ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಮುಖಾಂತರ ಗಂಜಿ ಕೇಂದ್ರ, ಕಾಳಜಿ ಕೇಂದ್ರವನ್ನು ತೆಗಿಲಿಕ್ಕೆ ಶಾಲೆಗಳನ್ನು ಗುರುತಿಸಿಟ್ಕೊಂಡಿದ್ದೀವಿ ಮತ್ತು ಅದಕ್ಕೆ ಬೇಕಾದಂಥ ಸಕಲ ಸಿದ್ಧತೆಯನ್ನು ತಾಲೂಕು ಆಡಳಿತ ಮಾಡಿಕೊಂಡಿದೆ. ನಿಮ್ಮೊಂದಿಗೆ ನಾವು ಇರ್ತೇವೆ. ಬಟ್ ಅದರ ಸುರಕ್ಷತಾ ದೃಷ್ಟಿಯಿಂದ ತಾವೆಲ್ಲರೂ ಸಹ ವಿಶೇಷವಾಗಿ ಮುಕ್ಕುಂದದಲ್ಲಿ ಒಂದು ನಡಗಡ್ಡೆ ಪ್ರದೇಶದಲ್ಲಿ ಮಸೀದಿ ಇದೆ, ಅಲ್ಲಿ ಒಂದು 10-15 ಜನ ವಾಸ ಮಾಡುವಂತಹ ಮಾಹಿತಿ ಬಂದಿರೋದ್ರಿಂದ ಅವರು ದಯವಿಟ್ಟು ಸಹ ಊರಿಗೆ ಬಂದು ವಾಸ ಮಾಡಬೇಕಂತ ನಾನು ವಿನಂತಿ ಮಾಡ್ಕೊತೀನಿ. ಎಲ್ಲರೂ ಸಹ ಸುರಕ್ಷಿತವಾಗಿಟ್ಕೊಳ್ಳಿ. ಏನೇ ಸಮಸ್ಯೆ ಬಂದರೂ ಹತ್ತಿರದ ಗ್ರಾಮ ಆಡಳಿತಾಧಿಕಾರಿ ಆಗಿರ್ಬೋದು, PDO ಆಗಿರ್ಬೋದು, ನಮ್ಮ ತಾಲೂಕು ಕಚೇರಿ ಆಗಿರ್ಬೋದು, ನಮ್ಮ ಆಫೀಸಿಗೆ ಬಂದು ಸಂಪರ್ಕ ಮಾಡಿ ನಿಮಗೆ ನೆರವು ನೀಡಲು ತಾಲೂಕು ಆಡಳಿತ ಸದಾ ಸನ್ನದ್ಧವಾಗಿರ್ತದೆ.